Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕುತೂಹಲಕ್ಕೆ ಕೇಳ್ತಿದ್ದೀನಿ, ತಾವೇನಾದ್ರು ಅಧ್ಯಕ್ಷಗಿರಿಗೇನೆ ಪ್ರಾಧಿಕಾರದಲ್ಲಿ ಏನಾದರೂ ಒಂದು ಚಾನ್ಸ್ ಕೊಡಿ ಅಂತ ಕೇಳಿದರೆ
ಇಲ್ಲ, ನಾನು ಇದಕ್ಕೆ ಕೇಳಿದ್ದು,
ಓಕೆ.
ಇವರಿಗೆ ಆಶ್ಚರ್ಯ.
ಹಾಂ
ಕೊಟ್ಟಿದ್ದಾರೆ. ನಮಗಂತೂ ಈ ರಾಜ್ಯ ಸರ್ಕಾರ ಏನು ತುಂಬ ತಡ ಆಗಿದೆ, ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರನ್ನು ಕರ್ನಾಟಕ ಪ್ರಾಧಿಕಾರದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಮೈಸೂರು ಕರಾಟೆ ಅಸೋಸಿಯೇಷನ್.
ಇದ್ದಾರೆ ಸರ್. ಮತ್ತು ಏಷ್ಯನ್ ಒಬ್ಬರೇ ರೆಫ್ರಿಯಾಗಿ ಕೆಲಸ ಮಾಡಿದ್ದಾರೆ ಸರ್. ಸರ್, ನಾವು ಹೇಳಬೇಕು ಅಂದರೆ ನಮ್ಮ ಸರು 50 ವರ್ಷಗಳಿಂದ ಈ ಒಂದು ಸ್ಪೋರ್ಟ್ಸ್.
ಸರ್, ಇವತ್ತು ತಮಗೆ ಒಂದು ಶುಭ ಸುದ್ದಿ ಬಂದಿದೆ. ಕರ್ನಾಟಕ ಸರ್ಕಾರ ಏನು ಕ್ರೀಡಾ ಪ್ರಾಧಿಕಾರ ಇದೆ, ಆ ಪ್ರಾಧಿಕಾರದಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಯ ಒಂದು ಮುಂದಾಳತ್ವದಲ್ಲಿ ಈ ಕ್ಷೇತ್ರದ ಶಾಸಕರ ಸಮ್ಮುಖದಲ್ಲಿ ತಮಗೆ ಸಿಕ್ಕಿದೆ. ಈ ಹಿಂದೆನೇ ಸಿಗಬೇಕಾಗಿತ್ತು, ಈಗ ಒಂದು ಉಪಾಧ್ಯಕ್ಷ ಸ್ಥಾನ ಸಿಕ್ಕಿದೆ ಸರ್. ಕಂಗ್ರ್ಯಾಚುಲೇಷನ್ ಕೊಡಗು ಧ್ವನಿಯಿಂದ sir.
Thank you, thank you Jagadish ಅವರೇ.
ಸರ್, ಇವತ್ತು ತಾವೇನಾದರೂ ಆ ಕ್ಷೇತ್ರದಲ್ಲಿ ಏನು ಕ್ರೀಡೆಗೆ ತಾವು MLC ಆಗಿದ್ದನ್ನು ಕೂಡ ಬಹಳಷ್ಟು ಕೊಡುಗೆಗಳನ್ನ ಕೊಡ್ತಾ ಬಂದಿದ್ದೀರಿ. ಇವತ್ತು ಪೊನ್ನಂಪೇಟೆಯಲ್ಲಿ ಏನಾದರೂ ಕ್ರೀಡಾ ವಸತಿ ಶಾಲೆ ಇದೆ ಅಂತ ಹೇಳಿದ್ರೆ ಅದು ತಮ್ಮ ಒಂದು ಅಧೀನದಲ್ಲಿ ಬಂದಿರತಕ್ಕಂಥ ಆಗಿನ ಸಂದರ್ಭದಲ್ಲಿ ಬಂದು ಸಾಕಷ್ಟು ವಿದ್ಯಾರ್ಥಿಗಳಿಂದ ಅಲ್ಲಿ ಪ್ರೊಡಕ್ಷನ್ ಆಗಿದೆ. ಸರ್, ಇವತ್ತು ನಿಮಗೆ ಮತ್ತೆ ಈ ರಾಜ್ಯದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ, ಎಷ್ಟು ಖುಷಿಯಾಗುತ್ತೆ ಸರ್?
ಜವಾಬ್ದಾರಿಕೆ ಪುನಃ ಬಂದಿದೆ.
ಬಂದಿದೆ ತುಂಬ ಸಮಯದ ನಂತರ ಬಂದಿದೆ.
ಹೌದು, ಜವಾಬ್ದಾರಿಕೆಯನ್ನು ಪುನಃ ಸರಿಯಾಗಿ ನಿಭಾಯಿಸಬೇಕು.
ಹಾಂ
ಈ ಸಂದರ್ಭದಲ್ಲಿ ವಿಶೇಷವಾಗಿ ಮೊದಲಿಗೆ ನಾನು ನಮ್ಮ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿಗೆ ಇಲ್ಲಿ ಅಧ್ಯಕ್ಷರು ಧರ್ಮಜ ಉತ್ತಪ್ಪನವರು ಇಲ್ಲಿಂದ ಶಿಫಾರಸು ಮಾಡಿದ್ರು, ನನಗೆ ನಿಗಮ ಮಂಡಳಿದು ಏನಾದರೂ ಒಂದು ಸ್ಥಾನಮಾನ ಬೇಕು ಅಂತ.
ಇದ್ದಾರೆ. ಸ್ಥಾನಮಾನ ಬೇಕು.
ಅದಕ್ಕೆ ಪ್ರಬಲವಾಗಿ ನಮ್ಮ ಎರಡು ಶಾಸಕರುಗಳು
ಕೊಡಗಿನ ಎರಡು ಶಾಸಕರು.
ನನ್ನನ್ನು ಮುಖ್ಯಮಂತ್ರಿ ಹತ್ರ, ಉಪಮುಖ್ಯಮಂತ್ರಿಯವರು ಕರ್ಕೊಂಡೋಗಿ ನಂದು ರಾಜಕೀಯ ಹಿನ್ನೆಲೆ,
ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಅವ್ರಿಗೆಲ್ಲರಿಗೂ ಗೊತ್ತಿದೆ ನಿಮ್ಮ ರಾಜಕೀಯ ಹಿನ್ನೆಲೆ, ತಮ್ಮ ಪವರ್ಫುಲ್ ಏನೇನದು ಗೊತ್ತಿದೆ.
ಅದೇ ಜೊತೆಗೆ ನಂದು ಕ್ರೀಡಾ ಹಿನ್ನೆಲೆ, ತದನಂತರ ಅವರು ನನ್ನ ಒಂದು ಕರೆದುಕೊಂಡೋಗಿ ಇಬ್ಬರು ಹೇಳಿದ್ದಾರೆ. ಆದರೆ ನಮ್ಮ ಪೊನ್ನಣ್ಣನವರು ಅದರ ಹಿಂದೆ ಬಿದ್ದುಬಿಟ್ರು.
ಅಟಕ್ ಬಿದ್ದುಬಿಟ್ಟಿದ್ದಾರೆ. ಹಾಂ
ಅದು ಎಲ್ಲಿವರೆಗೆ ಅಂತ ಹೇಳಿದ್ರೆ, ನನ್ನ ಆದೇಶ ಕೈಗೆ ಬರುವವರೆಗೆ ಪೊನ್ನಣ್ಣನವರು ಬಿಡಲಿಲ್ಲ.
ಹಾಂ, ಬಿಟ್ಟಿಲ್ಲ ಅವರು. ಓಕೆ, ಫಾಲೋಅಪ್ ಮಾಡಬೇಕು.
ಫಾಲೋಅಪ್ ಮಾಡಬೇಕಲ್ಲ.
ಯಾವುದೇ ಕಾರ್ಯ ಇದ್ದರೆ ಒಂದು ಫಾಲೋಅಪ್
ಹೌದು, ಮತ್ತು ಎರಡು ಶಾಸಕರು ಒಂದೇ ಸರಿ ಸಿಗೋದಿಲ್ಲ.
ಸಿಗೋದಿಲ್ಲ.
ನನಗೆ ಹತ್ರದಲ್ಲಿ ಸಿಗೋದು ನಮ್ಮ ಪೊನ್ನಣ್ಣನವರಿಗೆ. ನನಗೆ ಬೇಕಾದಷ್ಟು ತೊಂದರೆ ಕೊಟ್ಟಿದ್ದೀನಿ.
ಓಕೆ
ಅದರಿಂದ ಈ ವಿಶೇಷ ಸಭೆಯಲ್ಲಿ ಪ್ರಥಮವಾಗಿ ಅವರಿಬ್ಬರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಓಕೆ,
ಜೊತೆಯಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರಿನ ಭಾಳಷ್ಟು ಶಾಸಕರು, ಈಗ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರು, ಮತ್ತು ನಮ್ಮ ಡಾಕ್ಟರ್ ಸುಧಾಕರ್, ಅವರೆಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ.
ಶಾಸಕ ನಿಮ್ಮ ಸಚಿವರು ಅವರೆಲ್ಲರೂ ಕೂಡ ಕೊಟ್ಟೆ ಹಾಕಿದ್ದಾರೆ.
ಅವರೆಲ್ಲರೂ ಲೆಟ್ರೆಡಲ್ಲಿ ಹಾಕಿದ್ದಾರೆ ಹೇಳಿದ್ರೆ ಅವರೆಲ್ಲರಿಗೂ ಹೌದು.
ನಿಮ್ಮ ಕಾರ್ಯಕ್ಷೇತ್ರ ಅವ್ರಿಗೆ ಗೊತ್ತಿತ್ತು, ಹಾಗಾಗಿ ನಿಮಗೆ ಅಲ್ಲಿ ವಿರೋಧಗಳು ಎಲ್ಲೂ ಬರಲಿಲ್ಲ.
ಹಾಗಾಗಿ ಎಲ್ಲಿ ವಿರೋಧ ಮಾಡಿಲ್ಲ.
ಏನು
ಮತ್ತು ಕ್ರೀಡೆ ಅಂತ ಹೇಳುವಾಗ ಹಾಗಾಗಿ
ಹಾಂ, ಗೊತ್ತೇ ಇದೆ ಅವರಿಗೆ, ತಾವೊಬ್ಬರು ಅಂತಾರಾಷ್ಟ್ರೀಯ ಪಟು ಬೇರೆ.
ಏನೋ ಬಂದಿದೆ, ಸಂತೋಷ ಆಗಿದೆ. ಆದರೆ ಕೆಲಸ ಮಾಡಬೇಕು ಅಂತ ಹೇಳೋ ಒಂದು ಹುಮ್ಮಸ್ಸು ಈಗ ಇನ್ನೂ ಚಿಗುರೊಡೆದಿದೆ.
ಸರ್, ವಿಶೇಷವಾಗಿ ಕೊಡಗಿನಲ್ಲಿ ಒಂದು ಕ್ರೀಡೆಗೆ ಏನಾದರೂ ಒಂದು ಮಾಡಬೇಕು ಅಂತ ಆವತ್ತಿಂದ ಹೇಳ್ತಾ ಇದ್ರಿ. ಈಗ ದೊಡ್ಡ ಜವಾಬ್ದಾರಿ ಸಿಕ್ಕಿದೆ ತಮಗೆ, ಒಂದು ಕ್ಯಾಬಿನೆಟ್ ದರ್ಜೆಯ ಒಂದು ಸ್ಥಾನಮಾನಗಳು ಸಿಕ್ಕಿದೆ. ಸರ್, ಏನಾದರೂ ಫಸ್ಟ್ ಟೈಮ್ಗೆ ಈ ವಿಶೇಷವಾಗಿ ದಕ್ಷಿಣ ಕೊಡಗಿನಲ್ಲಿ ಏನಾದರೂ?
ಅದೇ ಈಗ ಇಲ್ಲಿ ದಕ್ಷಿಣ ಕೊಡಗಿನ ಇಬ್ಬರು ಶಾಸಕರು ಬಹಳ ಪ್ರಬಲರಾಗಿದ್ದಾರೆ.
ಓಕೆ
ನನ್ನ ಜವಾಬ್ದಾರಿಕೆ ಬಹಳ ಕಡಿಮೆ ಇದೆ. ಇಬ್ಬರು ಶಾಸಕರು ಅಷ್ಟೇ. ಉದಾಹರಣೆಗೆ ನೀವು ಹೇಗೆ ಅಂತ ಕೇಳ್ಬೋದು, ಕ್ರೀಡಾ ಕ್ಷೇತ್ರದಲ್ಲೂ ಅಷ್ಟೇ, ಎಲ್ಲ ಕ್ರೀಡಾ ಚಟುವಟಿಕೆಗಳಿಗೂ ಎರಡು ಶಾಸಕರು ಭಾಗಿಯಾಗ್ತಾರೆ ಪ್ರತಿಯೊಂದಕ್ಕೂ.
ಓಕೆ, ಹಾಂ,
ಮತ್ತು ಅವರು ವೈಯಕ್ತಿಕವಾಗಿ ಇಬ್ಬರು ಕ್ರೀಡಾಪಟುಗಳೇ, ಯುವಕರಿದ್ದಾರೆ.
ಈ ಪೀಠಗಳು
ನಾಳೆ ಎಲ್ಲಾದರೂ ಕ್ರಿಕೆಟ್ ಉದ್ಘಾಟನೆಗೆ ಹೋದರೆ ಶಿಕ್ಷೆ ಹೊಡಿತಾರೆ ಇಬ್ಬರು, ವಾಲಿಬಾಲಿಗೆ ಹೋದರೆ ಕಟ್ಟು ಮಾಡ್ತಾರೆ.
ಹೌದು,
ಅಂಥ ಕ್ರೀಡಾಪಟುಗಳಾದಂಥ ಶಾಸಕರನ್ನು ನಾವು ಓದಿದ್ದೀವಿ.
ಹಾಂ,
ಈಗಾಗಲೇ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪೊನ್ನಣ್ಣನವರು ಅವರು ಅವರ ಪ್ರಣಾಳಿಕೆಯಲ್ಲೇ ಒಂದು ಕ್ರೀಡಾ ಅಕಾಡೆಮಿ, ಸ್ಪೋರ್ಟ್ಸ್ ಅಕಾಡೆಮಿ ಮಾಡಬೇಕು ಅಂತೇಳಿ ಪ್ರಣಾಳಿಕೆಯಲ್ಲಿ ಹಾಕಿದರು.
ಮಾಡಿ ಅಲ್ಲೇ ಬಿಟ್ಟಿದ್ದಾರೆ, ಬಿಟ್ಟಿದ್ರು.
ಇವತ್ತು ನೋಡಿ 11 ಎಕರೆ ಜಾಗ, ಬಾಳುಗಳಲ್ಲಿ 11 ಎಕರೆ ಜಾಗನ ಕೆ ಬಾಡಗದಲ್ಲಿ ಅವರು ಕ್ರೀಡಾ ಅಕಾಡೆಮಿ ಮಾಡಲಿಕ್ಕೆ ಮಂಜೂರು ಮಾಡಿದ್ದಾರೆ.
ಹೌದು, ಕೆ ಬಡಗದಲ್ಲಿ. ಹ್ಞೂ, ಹೌದು ಹೌದು, ಅದೊಂದು
ಸೊ ನನ್ನ ಜವಾಬ್ದಾರಿ ಮತ್ತು ಅವರಿಗೆ ಸಹಕಾರ ಸಾಥ್ ಕೊಡೋದಷ್ಟೇ.
ನೀವು ಮೇಲು ನೋಡಿದ್ರೆ ಸಾಕು.
ಅಷ್ಟೇ ಅವರೇ ಮಾಡ್ತಾರೆ. ಅವರು ಖಂಡಿತವಾಗಿ ಆ ಧೈರ್ಯ ನನಗಿದೆ.
ಹಾಂ, ಓಕೆ,
ಈಗಾಗಲೇ ಅದ್ರ ಬಗ್ಗೆ ಭಾಳಷ್ಟು ಅವರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದನ್ನು ಸಮತಟ್ಟು ಮಾಡೋ ಕೆಲಸ ನಡೀತಾ ಇದೆ.
ಹೌದು,
ಮತ್ತು ಇನ್ನೊಂದು ಶಾಸಕರು ಅವ್ರು ನೋಡಿ, ಈಗಲೇ ಮಡಿಕೇರಿ ಮ್ಯಾನ್ಸ್ ಕಾಂಪೌಂಡಲ್ಲಿ ಅಥ್ಲೆಟಿಕ್ ಟರ್ಫು ಮಾಡಬೇಕು ಅಂತೇಳಿ ಇವಾಗಲೇ ಅವರು ಪ್ರಪೋಸಲ್ ಮೂವ್ ಮಾಡಿದ್ದಾರೆ.
ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಅವರಿಗೆ ನಾನು ಸಾಥ್ ಕೊಡಬೇಕಷ್ಟೇ ಅವರೊಟ್ಟಿಗೆ.
ಅಷ್ಟು.
ನನ್ನ ಕೆಲಸ ಇಲ್ಲಿ ಭಾಳ ಕಡಿಮೆ ಅಂತ ಹೇಳಿದ್ರೆ ಅದು ದೊಡ್ಡ, ಇದುವರೆಗೆ ಯಾರು ನೆನೆಸದಂತಹ ಯೋಜನೆಗಳು.
ಹಾಂ ಹಾಂ,
ಮ್ಯಾನ್ಸ್ ಕಾಂಪೌಂಡಲ್ಲಿ ಅಥ್ಲೆಟಿಕ್ ಟರ್ಫ್ ಮಾಡೋದು ಅಂತ ಹೇಳಿದ್ರೆ ತಮಾಷೆ ಆಟ ಅಲ್ಲ ಅಲ್ಲ.
ಹುಡುಗಾಟ ಅಲ್ಲ ಅದು.
400 ಮೀಟರ್ಸ್ ಟರ್ಫ್ ಮಾಡೋದು ಅಂತ ಹೇಳಿದ್ರೆ ಹುಡುಗಾಟನ? ಅದಾದಮೇಲೆ ಸ್ಟೇಡಿಯಂ ಆಗಬೇಕು, ಭಾಳಷ್ಟು ಕಾಮಗಾರಿಗಳಾಗಬೇಕು. ಸೊ ಇದ್ರ ಬಗ್ಗೆ ಅವರು ಈಗಾಗಲೇ ಚಿಂತನೆ ಮಾಡಿದ್ದಾರೆ. ಅದಕ್ಕೆ ನಾನು ಸಹ ಅವರೊಟ್ಟಿಗೆ ಈಗ ನನಗೆ ಮೇಲಧಿಕಾರಿಗಳು, ಮೇಲೆ ಸಚಿವರು ಆಗಿ ನಮ್ಮ ಮುಖ್ಯಮಂತ್ರಿಗಳೇ ನನ್ನೊಟ್ಟಿಗೆ ಇದ್ದಾರೆ.
ಅವರ ಅವಧಿಯಲ್ಲಿ ಇದೆಲ್ಲ ಆಗೋ ಸಾಧ್ಯತೆ ಜಾಸ್ತಿ ಇರ್ತಾರೆ.
ಅವರ ಕೈ ಕೈ ಕೆಳಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಅವರೊಟ್ಟಿಗೆ ಕೂಡಿ ಕೆಲಸ ಮಾಡ್ತೀನಿ.
ಸರ್, ಕುತೂಹಲಕ್ಕೆ ಕೇಳ್ತಿದ್ದೀನಿ, ತಾವೇನಾದ್ರು ಅಧ್ಯಕ್ಷಗಿರಿಗೇನೆ ಪ್ರಾಧಿಕಾರದಲ್ಲಿ ಏನಾದರೂ ಒಂದು ಚಾನ್ಸ್ ಕೊಡಿ ಅಂತ ಕೇಳಿದರೆ?
ಇಲ್ಲ, ನಾನು ಇದಕ್ಕೆ
ಕೇಳಿ.
ಕೇಳಿದ್ದು.
ಓಕೆ,
ಇವರಿಗೆ ಆಶ್ಚರ್ಯ ಹೇಳಿದ್ರೆ ಇದು ಒಂದು ಕೆಲಸ ಮಾಡುವಂಥ ಸಂಸ್ಥೆ ಮತ್ತು ನನಗೆ ಭಾಳಷ್ಟು ಇದರಲ್ಲಿ ಅದೇ ಇದೆ ಎಲ್ಲ.
ಹಾಂ, ಅನುಭವ ಇದೆ, ಎಲ್ಲ ಮಾಡಿದಿರಿ, ಕೆಲಸ ಮಾಡಿದಿರಿ, ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದೀರಿ.
ಹಾಗಾಗಿ ಕೆಲಸ ಮಾಡ್ಬೋದು ಅನ್ನಿಸ್ತದೆ.
ಸಾಕಷ್ಟು ಕ್ರೀಡಾಪಟುಗಳು ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ತಮ್ಮ ಒಂದು ಕಾಂಟ್ರಿಬ್ಯೂಟ್ ಇದೆ.
ಇವತ್ತು ಇದು ಕ್ರೀಡಾ ಹಾಸ್ಟೆಲ್ ಅಂತ ಹೇಳಿದ್ರಿ.
ಹ್ಞೂ,
ಅದು ನಮ್ಮ ಜಿಲ್ಲೆಯಲ್ಲಿ ಈಗ ಇಲ್ಲಿ ಸರ್ಕಾರದ ಅಧೀನದಲ್ಲಿ ಇರುವಂಥ ರಾಜ್ಯ ಸರ್ಕಾರದ 2 ಕ್ರೀಡಾ ಹಾಸ್ಟೆಲ್ಗಳಿದೆ.
ಹೌದು,
ಒಂದು ಕೂಡಿಗೆ ಮತ್ತು ಒಂದು ಪೊನ್ನಂಪೇಟೆ, ಮತ್ತು ಮಡಿಕೇರಿಯಲ್ಲಿರೋದು ಸಾಯಿ ಹಾಸ್ಟೆಲು.
ಹಾಂ, ಸಾಯಿ ಅವರು. ಹ್ಞೂ,
ಸೊ ಅದಕ್ಕೆ ಸಹ ಭೇಟಿ ಕೊಡಬೇಕಾಗ್ತದೆ.
ಎಲ್ಲವೂ ಕೂಡ ಒಂದು
ಹಾಗೆ 31 ಜಿಲ್ಲೆಗಳಲ್ಲಿ ಎಷ್ಟು ಕ್ರೀಡಾ ಹಾಸ್ಟೆಲ್ಗಳಿಗೆ ಅದಕ್ಕೆಲ್ಲ ಭೇಟಿ ಕೊಡಬೇಕಾಗ್ತದೆ.
ಅದೆಲ್ಲ ಪ್ಲ್ಯಾನ್ ಮಾಡ್ತಿದ್ದೀರಿ,
ಸೊ ಕ್ರೀಡೆಯ ಸಮಗ್ರ ಅಭಿವೃದ್ಧಿಗೆ ಮತ್ತು ಹೆಚ್ಚಿಗೆ ಈಗಾಗಲೇ ಭಾಳಷ್ಟು ಕ್ರೀಡಾಪಟುಗಳು ಕೊಡಗಿನವರು ಮತ್ತು ಬೇರೆ ಬೇರೆ ಜಿಲ್ಲೆಯವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಕಿಗೆ ಹೋದವರೆಲ್ಲ ಇದ್ದಾರೆ. ಅಂಥವನ್ನೆಲ್ಲ ಗುರುತಿಸಿ ಅವರ ಅನುಭವವನ್ನು ಕೇಳ್ಕೊಳ್ಬೇಕಾಗ್ತದೆ.
ಏನು ಮಾಡಬೇಕು
ಅವರ ಅನುಭವವನ್ನು ತೆಗೆದುಕೊಂಡು ನಾನು ಕ್ರೀಡಾ ನೀತಿನ ನಿರೂಪಣೆ ಮಾಡಲಿಕ್ಕೆ ಆಗ JDS ಸರ್ಕಾರ ಇರುವಾಗ ನೂತನ ಕರಾಟೆ ಅದು ಕ್ರೀಡಾ ನೀತಿ ಮಾಡಬೇಕು ಅಂತೇಳಿ ಯಾವಾಗ ಕುಮಾರಸ್ವಾಮಿ ಸರ್ಕಾರ ಇರುವಾಗ ನನಗೆ ಜವಾಬ್ದಾರಿ ಕೊಟ್ಟಿದ್ದರು ಒಂದು ಕ್ರೀಡಾ ನೀತಿನ ಮಾಡಿ ಅಂತ.
ಹ್ಞೂ ಹ್ಞೂ ಒಂದು ಪ್ರಸ್ತಾಪ ಹಾಕಿದ್ರಿ. ಹಾಂ, ಓಕೆ
ಆಗ ವಿಧಾನಸೌಧದಲ್ಲಿ ಒಂದು ಸಭೆ ಕರೆದೆ ನಾನು.
ಓಕೆ,
ಎಲ್ಲ ಮಾಜಿ ಒಲಿಂಪಿಯನ್ಸ್ನ, ಅಶ್ವಿನಿ ನಾಚಪ್ಪನ ಕರೆದಿದ್ದೆ, ಪ್ರಮೀಳಾ ಅಯ್ಯಪ್ಪನವ್ರನ್ನ ಕರೆದಿದ್ದೆ, ರೀತ್ ಅಬ್ರಾಹಿಂನ ಕರೆದಿದ್ದೆ, ಎಲ್ಲ ಅಥ್ಲೆಟ್ಸ್ನ ಕರೆದು ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡಿದೆ.
ಹಾಂ, ಎಲ್ಲ ಬಂದಿದ್ರು.
ಅವ್ರಿಗಿರುವಂಥ ಅನುಭವ ಕೇಳಿದ್ರೆ ಅದ್ಭುತ ಅನುಭವಗಳಿದೆ, ಯಾವ ರೀತಿ ಕ್ರೀಡೆನ ಇಲ್ಲಿ ರಾಜ್ಯದಲ್ಲಿ ತರಬೇಕು ಅಂತೇಳಿ.
ಅದ್ಭುತ. ಓಕೆ.
ಮತ್ತು ಅವ್ರನ್ನೆಲ್ಲ ಕರ್ಕೊಂಡು ಅದೇ ಮತ್ತು ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ ಇದೆ, ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರು ಇದ್ದಾರೆ, ಅವ್ರನ್ನೂ ಗಣನೆ ತಗೊಳ್ಬೇಕಾಗ್ತದೆ. ಮತ್ತು ಎಲ್ಲನೂ ತಗೊಂಡು ಮಾಡಬೇಕು
ಎಲ್ಲರನ್ನೂ ಒಟ್ಟಾಗಿ ತಗೊಂಡು ಒಂದು ಒಂದು ಒಳ್ಳೆ ರೀತಿಯಲ್ಲಿ ಸರ್, ರಾತ್ರಿ ತಮಗೆ ಘೋಷಣೆ ಆದ ತಕ್ಷಣ ಸಮಾಜದಿಂದ ಕರೆಗಳು, ಅಭಿನಂದನೆಗಳ ಮಹಾಪೂರ ಹೇಗಿತ್ತು ಸರ್? ಅದು ಹೇಳಲಿಕ್ಕೆ ನಿಮ್ಮ ಮನೆಯವ್ರದ್ದು ಖುಷಿ ಎಷ್ಟಿತ್ತು?
ಎಲ್ಲ ರೀ. ಏನು ರೀ, ಏನು ಜಗದೀಶ್, ಏನು ಖುಷಿ ಇದೆ, ಜವಾಬ್ದಾರಿ ಅಷ್ಟೇ, ಇನ್ನೇನು.
ಓಕೆ. ಅಂತೂ ಸಾಕಷ್ಟು ಕ್ರೀಡಾಪಟುಗಳನ್ನ ತಾವು ಹತ್ತಿರದಿಂದ ನೋಡಿದ್ರಿ, ಸಾಕಷ್ಟು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರಿ.
ಹೌದು
ಅಂತೂ ಒಂದು ಒಳ್ಳೆ ಕೆಲಸ ಆಗಲಿ ಸರ್ ತಮ್ಮಿಂದ, ಕ್ರೀಡಾ ಕ್ಷೇತ್ರಕ್ಕೊಂದು ಒಳ್ಳೆ
ಹೌದು, ಭಾಳಷ್ಟು ಅನಿಸಿಕೆಗಳು ಮನಸ್ಸಲ್ಲಿ ಇದೆ, ಏನೆಲ್ಲ ಮಾಡ್ಬೋದು ಅಂತ.
ಮಾಡಬೇಕು
ಅದಕ್ಕೆ ಮುಖ್ಯಮಂತ್ರಿಗಳ ಸಹಕಾರವನ್ನು ತಗೊಂಡು ನಿರೀಕ್ಷೆ ಮಾಡಿಕೊಂಡು ಮಾಡೋದು.
ನಿರೀಕ್ಷೆ ಮಾಡ್ತಿದ್ದೀರಿ. ಓಕೆ. ಪ್ರಿಯ ವೀಕ್ಷಕರೇ, ನಮ್ಮ ಅರುಣ್ ಮಾಚಯ್ಯನವರು, ಮಾಸ್ಟರ್ ಅರುಣ್ ಮಾಚಯ್ಯನವರು ಇವತ್ತು ಕರಾಟೆಯಲ್ಲಿ ಯಾವ ಸಾಧನೆ ಮಾಡಿ ಅಂತ ಲೋಕಕ್ಕೆ ಗೊತ್ತಿದೆ. ನಮ್ಮ ಜೊತೆ ಮುಂಜಾನೆಯ ವೇಳೆಯಲ್ಲಿ ಒಂದು ಶುಭ ಸಂದರ್ಭದಲ್ಲಿ ಹಲವಾರು ಅಭಿಮಾನಿಗಳು ಬಂದು ಇವರಿಗೆ ಶುಭಾಶಯಗಳನ್ನ ಕೋರ್ತಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮಗೆ ಒಂದು ಚಿಟ್ ಚಾಟ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸರ್, ತಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ, ಕ್ರೀಡಾ ಕ್ಷೇತ್ರಕ್ಕೆ ಏನಾದ್ರು ಒಂದು ಕೊಡಲಿ, ಕೊಡುಗೆ ಆಗಲಿ ಅಂತೇಳಿ ಧನ್ಯವಾದಗಳು sir.
Thank you, ಧನ್ಯವಾದಗಳು ಬಂದು ಸಂದರ್ಶನ ಮಾಡಿದ್ದಕ್ಕೆ.
Thank you very much sir.
ನಿಮಗೆ ಒಳ್ಳೇದು ಮಾಡಲಿ ದೇವರು.
Okay okay
Thank you.
sir, ಇವತ್ತು ತಮ್ಮ ಗುರುಗಳಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಕ್ಕಿದೆ. ಪ್ರಾಧಿಕಾರ ಏನು ಕ್ರೀಡಾ ಪ್ರಾಧಿಕಾರ ಇದೆ, ಅದಕ್ಕೆ ದೊಡ್ಡ ಒಂದು ಜವಾಬ್ದಾರಿ ಸಿಕ್ಕಿದೆ. ತಾವು ಅವರ ಶಿಷ್ಯಂದಿರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ನಮಗಂತೂ ಭಾಳ ಹೆಮ್ಮೆ ಆಗಿದೆ, ಭಾಳ ಸಂತೋಷ ಆಗಿದೆ. ಕಾರಣ ಏನಂತಂದರೆ, ಸುಮಾರು 50 ವರ್ಷಗಳಿಂದ ಇಡೀ ರಾಜ್ಯದಾದ್ಯಂತ ಒಂದು ಅಧ್ಯಕ್ಷ ಸ್ಥಾನವನ್ನು ತಗೊಂಡು ಕರಾಟೆಯನ್ನು ಬೆಳೆಸಲಿಕ್ಕೆ ತಮ್ಮ ಜೀವವನ್ನೇ ಮುಡುಪಿಟ್ಟು ಕೆಲಸ ಮಾಡಿದ್ದಾರೆ. ಸೊ ಅಂಥ ಒಂದು ಶ್ರದ್ಧೆ ಮತ್ತು ಆ ಎಲ್ಲ ಡಿಸಿಪ್ಲಿನನ್ನು ಇಡೀ ರಾಜ್ಯದಾದ್ಯಂತ ಎಲ್ಲರಿಗೂ ನಮಗೆ ಕಲಿಸ್ಕೊಟ್ಟಿದ್ದಾರೆ. ನಮಗಂತೂ ಈ ರಾಜ್ಯ ಸರ್ಕಾರ ಏನು ತುಂಬ ತಡ ಆಗಿದೆ, ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರನ್ನು ಕರ್ನಾಟಕ ಪ್ರಾಧಿಕಾರದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಮೈಸೂರು ಕರಾಟೆ ಅಸೋಸಿಯೇಷನ್ನ ನಾವೆಲ್ಲ ಹಿರಿಯ ಸ್ನೇಹಿತರು ಮತ್ತು ಹಿರಿಯ ಮಾಸ್ಟರ್ಗಳೆಲ್ಲ ಸೇರಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ಬೇಕು ಅಂತೇಳಿ ನಿನ್ನೆ ವಿಚಾರ ಗೊತ್ತಾಯಿತು. ತಕ್ಷಣ ಬೆಳಗ್ಗೆನೇ ನಾವು ಮೈಸೂರಿಂದ ಬಂದು ಅವ್ರಿಗೆ ವಿಶ್ ಮಾಡಬೇಕು ಅಂತೇಳಿ ನಾವು ಆನರ್ ಮಾಡಲಿಕ್ಕೆ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಿ ಸರ್?
ಸರ್, ನಾವು ಮೈಸೂರಿಂದ ಬಂದಿರೋದು.
ನಿಮ್ಮ ಸ್ನೇಹಿತರದೆಲ್ಲ ಹೆಸರು ಹೇಳ್ಬೋದು.
ನನ್ನ ಹೆಸರು ಶಂಕರ್ ಅಂದ್ಬಿಟ್ಟು.
ಹಾಂ,
ನಾನು ರಾಜ್ಯದ ಉಪಾಧ್ಯಕ್ಷರು, ನಮ್ಮ ಸರು ಅಧ್ಯಕ್ಷರಾಗಿದ್ದಾರೆ ಮಾಚಯ್ಯ ಸೆನ್ಸೆ ಅವರು, ನಾನು ಉಪಾಧ್ಯಕ್ಷನಾಗಿದ್ದೀನಿ ಸರ್. ಇವರು ನಮ್ಮ ಸ್ನೇಹಿತರು ಶಿವದಾಸ್ ಅಂದ್ಬಿಟ್ಟು, NG Shivadas ಅಂದ್ಬಿಟ್ಟು, ಇವರು ಕೂಡ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ, ಕರಾಟೆ ಅಧ್ಯಕ್ಷರಾಗಿದ್ದಾರೆ. ಮತ್ತು ಇವರು ನಮ್ಮ ಸ್ನೇಹಿತರು ಸೋಸ್ಲೆ ಸಿದ್ದರಾಜು ಅಂದ್ಬಿಟ್ಟು ಮೈಸೂರು ಕರಾಟೆಯ ಖಜಾಂಚಿ ಆಗಿದ್ದಾರೆ. ಮತ್ತು ಇವರು ನಮ್ಮ ಸೋಮಣ್ಣ ಅಂದ್ಬಿಟ್ಟು, ಅವರು ಕೊಡಗು ಜಿಲ್ಲೆಯವರೇ, ಅವರು ಕೂಡ ಕರಾಟೆಯಲ್ಲಿ AKF WKF ಆಗಿದ್ದಾರೆ. ಮತ್ತು ಭಾರತಿಯವರು ನಮ್ಮ ಮೈಸೂರು ಕರಾಟೆಯ ಸೆಕ್ರೆಟರಿ ಆಗಿದ್ದಾರೆ, ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಆಮೇಲೆ ಓನ್ಲಿ ಒನ್ ಏಷ್ಯನ್.
ಮತ್ತು ಏಷ್ಯನ್ ಒಬ್ಬರೇ ರೆಫ್ರಿಯಾಗಿ ಕೆಲಸ ಮಾಡಿದ್ದಾರೆ ಸರ್. ಸರ್, ನಾವು ಹೇಳಬೇಕು ಅಂದರೆ ನಮ್ಮ ಸರು 50 ವರ್ಷಗಳಿಂದ ಈ ಒಂದು ಸ್ಪೋರ್ಟ್ಸಿಗೆ ತುಂಬ ಅನುವಲ್ ಆಗಿ ಕೆಲಸ ಮಾಡಿದ್ದಾರೆ ಸರ್. ನಾನು ಮತ್ತು ಅವರು ಸುಮಾರು ದೇಶಗಳಿಗೆ ಜೊತೆಲೇ ಹೋಗಿದ್ದೀವಿ ಸರ್. ಅವರ ಸರಳತೆ ಮತ್ತು ಅವರ ಸಜ್ಜನಿಕೆ ಆ ಒಂದು ಇದಕ್ಕೆ ತುಂಬ ಹೆಸರುವಾಸಿಯಾಗಿದ್ದಾರೆ ಸರ್. ನಮಗೆಲ್ಲ ಕರಾಟೆ ಅವರಿಗೆ ಹುಬ್ಬಳ್ಳಿ ಗುಲ್ಬರ್ಗದಿಂದ ಹಿಡಿದು ಈ ಕಡೆ ಕೊಡಗಿನವರಿಗೂ ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲರಿಗೂ ಚೆನ್ನಾಗಿ ಗೊತ್ತು ಮಾಚೆ ಸೆನ್ಸೆ ಏನು ಅಂತ. ಸೊ ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾದರೂ ಒಳ್ಳೆ ಕೆಲಸ ಸ್ಪೋರ್ಟ್ಸು ಮಾಡಿದೆ ಅಂದರೆ ಇದೊಂದೇ ಒಳ್ಳೆ ಕೆಲಸ ಸರ್. ನಮಗೆ ತುಂಬ ಖುಷಿಯಾಗಿದೆ ಸರ್. ರಾತ್ರಿ ಗೊತ್ತಾದ ಮೇಲೆ ನಾವೆಲ್ಲ ರಾತ್ರಿ 10:30 11 ಗಂಟೆ ಮೇಲೆ ಪ್ಲ್ಯಾನ್ ಮಾಡಿ ಬೆಳಗ್ಗೆ 4:30ಗೆ ಮೈಸೂರು ಬಿಟ್ಟು ಇವ್ರಿಗೆ ವಿಶ್ ಮಾಡಿ ಫಸ್ಟು ನಮ್ಮ ವಿಷಯ ಆಗಬೇಕು ಅಂತೇಳಿ ನಾವು ತುಂಬ ಖುಷಿಯಿಂದ ಬಂದಿದ್ದೀವಿ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.